9ನೇ ಕ್ಲಾಸ್ ವಿದ್ಯಾರ್ಥಿನಿ ಆತ್ಮಹತ್ಯೆಗೆ ಬಿಗ್ ಟ್ವಿಸ್ಟ್ ಒಂದು ಸಿಕ್ಕಿದ್ದು, ಶಿಕ್ಷಕ ಆರಿಫುಲ್ಲಾ ಪತ್ನಿ ಕಿರುಕುಳಕ್ಕೆ ಅರ್ಚನಾ ಬಲಿಯಾಗಿದ್ದಾರೆ ಅಂತ ಹೇಳಲಾಗ್ತಿದೆ. 10 ದಿನಗಳ ಹಿಂದೆ ಡೆತ್ ನೋಟ್ ಬರೆದಿಟ್ಟು ಹಾವೇರಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ವಿದ್ಯಾರ್ಥಿನಿ ಆತ್ಮಹತ್ಯೆ ಮಾಡಿಕೊಂಡಿದ್ರು. ಇದೀಗ ಈ ಪ್ರಕರಣಕ್ಕೆ ಸ್ಫೋಟಕ ಟ್ವಿಸ್ಟ್ ಸಿಕ್ಕಿದೆ. ಶಿಕ್ಷಕನ ಪತ್ನಿ ಕಿರುಕುಳಕ್ಕೆ ಬೇಸತ್ತು ವಿದ್ಯಾರ್ಥಿನಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಎನ್ನುವ ಅಂಶ ಬೆಳಕಿಗೆ ಬಂದಿದೆ. ಇದೀಗ ಹೂತಿದ್ದ ವಿದ್ಯಾರ್ಥಿನಿಯ ಮೃತದೇಹವನ್ನು ಹೊರತೆಗೆದು ಮರಣೋತ್ತರ ಪರೀಕ್ಷೆ ಮಾಡಲಾಗಿದೆ. ಹಾವೇರಿ ಜಿಲ್ಲೆಯ ದೂದಿಹಳ್ಳಿಯ ಮೊರಾರ್ಜಿ ವಸತಿ ಶಾಲೆಯ ವಿದ್ಯಾರ್ಥಿನಿ ಅರ್ಚನಾ ಗೌಡನ್ನವರ್ ಆತ್ಮಹತ್ಯೆ ಪ್ರಕರಣ ಬೇರೆ ತಿರುವು ಪಡೆದುಕೊಂಡಿದೆ. 10 ದಿನಗಳ ಹಿಂದೆ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದ ಅರ್ಚನಾ ಗೌಡನ್ನ ಶಿಕ್ಷಕನ ಪತ್ನಿ ಕಿರುಕುಳಕ್ಕೆ ಬೇಸತ್ತು ಆಲದ ಕಟ್ಟೆಯಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅಂತ ತಿಳಿದು ಬಂದಿದೆ. ಆದರೆ ಪೋಷಕರು ಏಕಾಏಕಿ ಅಂತ್ಯಕ್ರಿಯೆ ಮಾಡಿದ್ರು. ಇದೀಗ ಪೊಲೀಸರು ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡಿದ್ದು, ಮೃತದೇಹವನ್ನು ಹೊರತೆಗೆದು ಸ್ಥಳದಲ್ಲೇ ಮರಣೋತ್ತರ ಪರೀಕ್ಷೆ ನಡೆಸಿದ್ದಾರೆ. ಅರ್ಚನಾ ದೂದಿಹಳ್ಳಿಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ಲು. ಇದೇ ಶಾಲೆಯಲ್ಲಿ ಶಿಕ್ಷಕನಾಗಿದ್ದ ಆರಿಫ್ ಉಲ್ಲಾ ಪುತ್ರಿ ಝೋಯಾ ಓದುತ್ತಿದ್ದು, ಅರ್ಚನಾ ಮತ್ತು ಝೋಯಾ ಒಂದೇ ಕ್ಲಾಸ್ಮೇಟ್ ಆಗಿದ್ರು. ಇಬ್ಬರು ಸ್ನೇಹಿತರಾಗಿದ್ರು. ಆದರೆ ಝೋಯಾಗಿಂತ ಅರ್ಚನಾ ಓದಿನಲ್ಲಿ ಸ್ವಲ್ಪ ಮುಂದಿದ್ಲು. ಇದನ್ನ ಸಹಿಸಿಕೊಳ್ಳದ ಶಿಕ್ಷಕ ಆರಿಫುಲ್ಲಾನ ಪತ್ನಿ ಅರ್ಚನಾಳನ್ನ ಮನೆಗೆ ಕರೆಸಿಕೊಂಡು ಕಿರುಕುಳ ನೀಡಿದ್ದಾರೆ. ಇದರಿಂದ ಮನನೊಂದು ಅರ್ಚನಾ 10 ದಿನಗಳ ಹಿಂದೆ ಡೆತ್ ನೋಟ್ ಬರೆದಿಟ್ಟು ಜುಲೈ 2ರಂದು ಮನೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಇದಕ್ಕೆ ಸಂಬಂಧಪಟ್ಟಂತೆ ಶಾಲಾ ಪ್ರಿನ್ಸಿಪಲ್ ಹಿರೇರಿಯ ನಾಯಕರವರು ಹಾಗೂ ಹಿಂದಿ ಶಿಕ್ಷಕ ಆದಾ ಅರಿಫುಲ್ಲಾರವರು ನಮ್ಮ ಸುದ್ದಿವಾಹಿನಿ ಜೊತೆ ಮಾತನಾಡಿದ್ದಾರೆ.
ಅವನು ಓದೋದು ಫಸ್ಟ್ ಇಯರ್ ಹಾಸ್ಟೆಲಲ್ಲಿದ್ದ. ಸೆಕೆಂಡ್ ಇಯರಲ್ಲಿ ನಾನು ಹಾಸ್ಟೆಲಲ್ಲಿರಲ್ಲ, ಮನೆಯಲ್ಲಿ ಮನೆ ಮಾಡಿರಿ ಅನ್ನೋಕ್ಕೆ ಅಲ್ಲಿ ಹಾಸ್ಟೆಲಲ್ಲಿ ಮನೆ ಮಾಡಿದ್ವಿ. ಈಗ 4 ತಿಂಗಳಾಗಿದೆ ಸರ್ ಶಿಫ್ಟ್ ಆಗಿ. ಅವಳು ಯಾಕೆ ಬರೆದಿದ್ದಾಳೆ ಅನ್ನೋದು ನನಗಂತೂ ಗೊತ್ತಿಲ್ಲ. ಇರೋ ಸತ್ಯವನ್ನು ನಾನು ಹೇಳ್ತಾ ಇರೋದು. ಬೇಕಿದ್ರೆ ನೀವು ಇಲ್ಲೆಲ್ಲಾದರೂ ಯಾವುದೇ ಎನ್ಕ್ವೈರಿ ಕಮಿಷನ್ ಕೂರಿಸಿ ಏನೇ ಮಾಹಿತಿ ಇದ್ದರೂ, ನನ್ನ ಬಗ್ಗೆ ಕೆಟ್ಟ ಮಾಹಿತಿ ಇದ್ದರೆ ನನಗೆ ಎಷ್ಟು ದಂಡ ಬೇಕಾದರೂ, ನನಗೆ ಏನು ಬೇಕಾದರೂ ಶಿಕ್ಷೆ ಕೊಡಲಿ, ನನಗೆ ಅದಕ್ಕೆ ತಯಾರಿದ್ದೀನಿ ಸರ್. ನಾನು ಮಾತ್ರ ಅದಕ್ಕೂ ಆ ಘಟನೆಗೂ ನನಗೂ
ನೀವು ಸಂಬಂಧ ಅಂತ ಹೇಳ್ತೀವಿ ಸರ್ ನಾವು. ನೀವು ಸಂಬಂಧ ಅಂತ ಹೇಳ್ತಿಲ್ಲ, ನಿಮ್ಮ ಫ್ಯಾಮಿಲಿ ಸಂಬಂಧ ಅಂತ ಹೇಳ್ತೀವಿ.
ಅಲ್ಲ, ನಮ್ಮ ಕುಟುಂಬಕ್ಕೂ ಅದಕ್ಕೂ. ನನ್ನ ಮಗಳು ಸಹ ಅವರ ತರಗತಿಯಲ್ಲಿ ಓದ್ತಿದ್ದಾಳೆ. ಅವರು ಭಾಳ ಕ್ಲೋಸ್ ಫ್ರೆಂಡೇ ಅವ್ರು. ಈಗಲೂ ಬೇಕಿದ್ರೆ ಯಾರು ಬೇರೆ ಬೇರೆ ಹುಡುಗರು ಕರೆದು ನೀವು ಕೇಳಿದ್ರು ಇದೇ ಮಾತಿರ್ಬೇಕು ಸರ್. ಭಾಳ ಪ್ರೀತಿಯಿಂದ ಇದ್ರು ಅವರು. ಅವಳು ಯಾಕೆ ಲಾಸ್ಟಿಗೆ ಆ ರೀತಿ ಬರೆದ್ಲು ಅನ್ನೋದ್ರ ಬಗ್ಗೆ ನೀವು ಬೇಕಿದ್ರೆ ತನಿಖೆ ಮಾಡಿಸಿ ನನಗೆ ಅದ್ರ ಬಗ್ಗೆ ನನ್ನ ಕುಟುಂಬಕ್ಕೆ ಬಂದಿರೋಂಥ ಕಳಂಕದಿಂದ ಮುಕ್ತಗೊಳಿಸ್ಬೇಕಾಗಿ ನಾನು ವಿನಂತಿ ಮಾಡ್ತೀನಿ ಸರ್. ನಾನು ಇದರಲ್ಲಿ ಯಾವುದೇ ರೀತಿ
ನಿಮ್ಮ ಕುಟುಂಬಕ್ಕೆ ಬಂದ ಅಲ್ಲ ಸರ್, ನಿಮ್ಮ ಕುಟುಂಬಕ್ಕೆ ಬಂದ ಕಳಂಕ ಸತ್ಯ ಆದರೆ?
ಸತ್ಯ ನೀವು ಏನು ಶಿಕ್ಷೆ ಕೊಡ್ತೀರ ಅದಕ್ಕೆ ತಯಾರಿದ್ದೀನಿ ಸರ್ ನಾನು. ನಾನು ಅದ್ರ ಬಗ್ಗೆ ಮತ್ತೆ ಬೇರೆ ಮಾತಿಲ್ಲ ಸರ್.
ಈಗ ನಿಮ್ಮ ಮಗಳ ಹತ್ರ, ನಿಮ್ಮ ಪತ್ನಿ ಹತ್ರ ನೀವು ಚರ್ಚೆ ಮಾಡಿದ್ರೆ, ಈ ವಿಷಯಕ್ಕೆ ಸಂಬಂಧಪಟ್ಟ ಚರ್ಚೆ ಮಾಡಿದ್ರೆ?
ಮಾಡೀನಿ ಸರ್.
ಏನು ಅವ್ರು
ನಾನಂತ ಅವ್ರಿಗೆ ಏನು ಇದೇ ಮಾಡಿಲ್ಲ. ನಾನು ನೋಡಿದರೆ ಇಲ್ಲಿದ್ದೀನಿ, ಅಲ್ಲಿ ದಾವಣಗೆರೆಯಲ್ಲಿ ಶಿಫ್ಟ್ ಆಗಿದೆ ಸರ್ ಅವರು.
ಎಷ್ಟು ಎಷ್ಟು ತಿಂಗಳು ಆಯ್ತು ಶಿಫ್ಟ್ ಆಗಿ?
ಅಲ್ಲೇ 4 ತಿಂಗಳಾಯ್ತು ಸರ್ ಶಿಫ್ಟ್ ಆಗಿ. ಇಲ್ಲಿ ಎಲ್ಲರಿಗೂ ಗೊತ್ತಿದೆ ಸರ್ ಶಿಫ್ಟ್ ಆಗಿರೋದು. ಎಲ್ಲಾದರೂ ನೀವು ಮಾಹಿತಿ ತಗೋಬೋದು ಸರ್, ನೀವು ಶಿಫ್ಟ್ ಆಗಿರೋದು. ಅವಳು ಈಗ ಇಲ್ಲಿ ಬಂದಾಳೆ ಅಂದರೆ ಅವ್ರಿಗೆ ಮತ್ತೇನು ಹೇಳಲಿಕ್ಕೆ ಸಾಧ್ಯ ಹೇಳಿ ಸರ್.
ತಾಯಿ ಬಂದು ಕರ್ಕೊಂಡೋಗಿ ಒಂದು 2 ದಿನ ಟ್ರೀಟ್ಮೆಂಟ್ ಕೊಡಿಸಿದ್ರಂತೆ. ಕೊಡಿಸಾದ್ಮೇಲೆ ಅವಳಿಗೆ ಭಾಳ ಹುಷಾರಿಲ್ದಂಗಾಗಿ ಮನೆಯಲ್ಲೇ ಅವ್ರ ತಂದೆ ತಾಯಿ ಮನೆಯಲ್ಲಿ ಬಿಟ್ಟು ರೆಸ್ಟ್ ತಗೊಳ್ಳಿ ಅಂಥೇಳಿ ಹೊಲಕ್ಕೇನೋ ಹೋಗಿದ್ರಂತ. ಆ ಸಂದರ್ಭದೊಳಗೆ ಅವಳು ಆ ರೀತಿ ಆಗಿರೋದು ಸರ್.
ಈಗ ಡೆತ್ ನೋಟ್ ಬರೆದಿಟ್ಟು ಹಿಂದಿ ಶಿಕ್ಷಕರೇ ನಮಗೆ ನನ್ನ ಸಾವಿಗೆ ಕಾರಣ ಅಂತೇಳಿ ಡೆತ್ ನೋಟ್.
ಅಲ್ಲ ಸರ್, ಹಿಂದಿ ಶಿಕ್ಷಕರು ಅಂತಿಲ್ಲ ಅದ್ರಾಗ.
ಹ್ಞೂ.
ಡೆತ್ ನೋಟನ್ನು ಸಂಪೂರ್ಣವಾಗಿ ನೋಡಲಾಗಿ ಅವರು ಮನೆ ಸ್ಥಿತಿಗತಿ ಬಗ್ಗೆ ಬರೆದಿದ್ದಾಳೆ ಸರ್ ಅವಳು.
ಹ್ಞೂ. ಹ್ಞೂ.
ಆಮೇಲೆ ಕೊನೆಯಲ್ಲಿ ಒಂದು ವರ್ಡನ್ನು ಕಾಣಿಸಿದ್ದಾಳೆ, ಜೋಯಾ ನಾನಿನ್ನ ಬಿಡಲಾರೆ, ನಿನ್ನ ಮಮ್ಮಿ ಕೊಟ್ಟ ಕಷ್ಟಕ್ಕೆ ಬೆಲೆ ತೆರುತ್ತೀರಾ ಅಂತ ಇದೆ ಸರ್ ಅದರಲ್ಲಿ.
ಹ್ಞೂ.
ಜೋಯಾ ಇಲ್ಲಿ ಅನ್ನುವಂಥ ವಿದ್ಯಾರ್ಥಿನಿ ನಮ್ಮ ಶಾಲೆಯಲ್ಲಿ ಹಿಂದಿ ಭಾಷಾ ಶಿಕ್ಷಕರ ಮಗಳು ಅವಳು.
ಹ್ಞೂ.
ಅವಳು 9ನೇ ತರಗತಿಯಲ್ಲಿ ಓದ್ತಿರ್ತಾಳೆ.
ಹ್ಞೂ.
ಇಷ್ಟು ಆಗಿದ್ದ ಘಟನೆ ಸರ್. ಆಮೇಲೆ ಅದರಲ್ಲಿ ಇನ್ನೊಂದು ಪದ ಇದೆ, ಮಮ್ಮಿ ನಿನ್ನ ಮಮ್ಮಿ ಕೊಟ್ಟ ಕಷ್ಟಕ್ಕೆ ಬೆಲೆ ತೆರ್ತೀರಾ ಅಂತಿದೆಯಲ್ಲ, ಅದು ಆ್ಯಕ್ಚುಲಿ ಅವ್ರ ಮಮ್ಮಿನೂ ಕೂಡ ಇಲ್ಲಿ ಕ್ಯಾಂಪಸ್ಸಲ್ಲಿ ಇಲ್ಲ ಸರ್.
ಇಷ್ಟು. ಹ್ಞೂ.
ಮಾರ್ಚ್ ತಿಂಗಳಿಗೇ ಅವ್ರ ಮಗು, ಅವ್ರ ದೊಡ್ಡ ಮಗ ಏನೋ ದಾವಣಗೆರೆಯಲ್ಲಿ ಕಾಲೇಜಿಗೆ ಹೋಗ್ತಾ ಇದ್ದ, ಹೀಗಾಗಿ ಅವರು ಮಾರ್ಚ್ ತಿಂಗಳಿಂದನೇ ಇಲ್ಲಿಂದ ಹೋಗಿದ್ದಾರೆ ಸರ್ ಅವರು.
ಹ್ಞೂ.
ಅವ್ರ ಮಮ್ಮಿಯವರು ಪ್ರೆಸೆಂಟ್ ದಾವಣಗೆರೆಯಲ್ಲಿ ಇದ್ದಾರೆ.
ಹ್ಞೂ.
ಇಷ್ಟಾದಮೇಲೆ ನಮಗೆ ಆ ವಿಚಾರ ಗೊತ್ತಾಯಿತು, ಯಾವುದು ಆ ವಿದ್ಯಾರ್ಥಿನಿ ಮೃತಪಟ್ಟಿರೋದು. ನಾವೆಲ್ಲ ಸಿಬ್ಬಂದಿ ವರ್ಗದವರೆಲ್ಲರೂ ಮನೆಗೆ ಹೋಗಿದ್ವಿ.
ಹ್ಞೂ.
ಮನೆಗೆ ಹೋದ್ಮೇಲೆ ನಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ವಿಷಯಗಳನ್ನು ಹೇಳಲಿಲ್ಲ. ಒಂದು 2-3 ದಿನ ಆದಮೇಲೆ ಆ ಡೆತ್ ನೋಟಲ್ಲಿರ್ತಕ್ಕಂಥ ವಿಷಯ ಗೊತ್ತಾಯಿತು. ವಿಷಯ ಗೊತ್ತಾದ ಮೇಲೆ ನಾನೇನು ಮಾಡಿದೆ, ನಮ್ಮ ಶಾಲೆಯಲ್ಲಿ ಹಿಂದಿ ಭಾಷಾ ಶಿಕ್ಷಕರಾಗಿರ್ತಕ್ಕಂಥ ಆರಿಫುಲ್ಲಾ ಅನ್ನೋರ ಬಳಿಗೆ ಕ್ಲಾರಿಫಿಕೇಷನ್ ಕೇಳಿದೆ ನಾನು, ಏನು ಈ ರೀತಿ ಬಂದಿದೆಯಲ್ಲ ಅಂಥೇಳಿ. ಅವರಿಂದ ಕ್ಲಾರಿಫಿಕೇಷನ್ ಒಂದು ಕೇಳಿ ಅದು ಏನಿತ್ತು, ಅವ್ರೇನು ಹೇಳಿಕೆಯನ್ನು ಕೊಟ್ಟಿದ್ರೋ ಅದನ್ನು ನಾನು ನನ್ನ ಮೇಲಾಧಿಕಾರಿಗಳಿಗೆ ತಿಳಿಸಿದ್ದೀನಿ ಸರ್.
ಏನು ಹೇಳಿಕೆ ಕೊಟ್ಟರು ಸರ್?
ಸರ್, ಅದೇ ನಾನು ನಮ್ಮ ಮನೆಯವರು ಇಲ್ಲಿ ಇಲ್ಲ, ಬಟ್ ಅದು ನನಗಷ್ಟು ಅದ್ರ ಬಗ್ಗೆ ನಾನು ವಿವರಣಾತ್ಮಕವಾಗಿ ಗೊತ್ತಿಲ್ಲ ಅಂಥೇಳಿ ಅವ್ರು ಕೊಟ್ಟಿದ್ದಾರೆ ಸರ್.
ಈ ಒಂದು ಆರೋಪ ಮಾಡ್ತಾರೆ ಸರ್, ಈಗ ಹುಡುಗಿ ಅವರ ಇದು ಪ್ರಕರಣವನ್ನು ಮುಚ್ಚಾಕುವ ಪರಿಸ್ಥಿತಿ ನಿರ್ಮಾಣ ಆಗೈತೆ ಸ್ಕೂಲಲ್ಲಿ.
ಹಾಂ, ಅಲ್ಲ, ಹಣವನ್ನು ನೀಡುವುದ್ರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ ಸರ್.
ಹ್ಞೂ.
ಹಾಂ ಸರ್.
ಹ್ಞೂ. ನೀವು ಅದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ?
ಇಲ್ಲ, ಮಾಹಿತಿ ಇಲ್ಲ ಸರ್.
ಈ ಸಂಬಂಧಪಟ್ಟ ತನಿಖೆಗಳು ನಡೀತಿದೆ ಸರ್? ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಬಂದಿದ್ರು?
ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮ ಮೇಲಾಧಿಕಾರಿಗಳಾಗಿರ್ತಕ್ಕಂಥ ಜಿಲ್ಲಾ ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿಗಳು ಅವರು ಬಂದಿದ್ದರು.
ಹ್ಞೂ ಹ್ಞೂ.
ಆಮೇಲೆ ಉಳಿದಿರ್ತಕ್ಕಂಥ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಬಂದಿದ್ದರು ಸರ್. ಆಮೇಲೆ ಪೊಲೀಸ್ ಇಲಾಖೆಯಿಂದನೂ ಕೂಡ ಅಧಿಕಾರಿಗಳು ಬಂದು ಎಲ್ಲ ತನಿಖೆ ಮಾಡ್ತಾಯಿದ್ದಾರೆ ಸರ್.
ಈಗ ಅವರು ಸಂಬಂಧಪಟ್ಟ ಹಿಂದಿ ಮಾಸ್ಟರ್ ಅವರು ಶಿಕ್ಷಕರನ್ನು ಪೊಲೀಸ್ ವಶಕ್ಕೆ ತಗೊಂಡಿದ್ದಾರಾ?
ಪೊಲೀಸ್ ವಶಕ್ಕೆ ಏನು ತಗೊಂಡಿಲ್ಲ ಸರ್. ಯಾಕಂದರೆ ಇನ್ನೂ ಅದ್ರ ಬಗ್ಗೆ ಇಲಾಖೆಗೆ ನಾವು ವರದಿಯನ್ನು ಮಾಡಿರೋದ್ರಿಂದ ಅವ್ರು ತಕ್ಷಣದಲ್ಲೇ ಒಂದು ಕ್ರಮವನ್ನು ಕೈಗೊಳ್ತಾನೆ ಅಂತ ಹೇಳಿದ್ದಾರೆ ಸರ್.
ಹ್ಞೂ ಹ್ಞೂ.
ಹಾಂ ಸರ್.
ಈಗ ಡೆತ್ ನೋಟಲ್ಲಿ ಆಲ್ರೆಡಿ ಈಗ ಹುಡುಗಿ ಮೆನ್ಷನ್ ಮಾಡಿದ್ದು ನಿಮ್ಮ ತಾಯಿನೇ ಕೊಟ್ಟಿರ್ತಕ್ಕ ಕಷ್ಟಕ್ಕೆ ಬೆಲೆ ತೆರಿತೀರಿ ಅನ್ನೋದು ಏನಿದೆಯಲ್ಲ, ಮೇನ್ ಉದ್ದೇಶನೇ ಅದೇ ಇರ್ಬೋದಲ್ಲ ಸರ್?
ಹಾಂ ಸರ್. ಇಲ್ಲ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಸರ್. ಯಾಕಂದರೆ ನಮ್ಮ ಒಂದು
ಅಲ್ಲ, ಒಬ್ಬ ಶಿಕ್ಷಕರಾಗಿ ಒಂದು ನ್ಯಾಯಪೂರ್ವಕ ಮಾತಾಡಿ.
ಹಾಂ ಸರ್.
ನಾವು ಹೇಳೋದು ಕರೆಕ್ಟ್ ಕ್ಲಾರಿಫಿಕೇಶನ್ ಮಾಡ್ತೀವಿ ಐತಾ ಇಲ್ಲ ಅಂತ ನೀವು ಹೇಳ್ತೀರಿ.
ಅಲ್ಲ, ನನ್ನ ಒಂದು ಗಮನಕ್ಕೆ ಬಂದಿದ್ರೆ ಸರ್, ನಮ್ದು ಏನು ಇದಿರ್ತದಂದ್ರೆ ಸರ್, ಇಲ್ಲಿ ಚಟುವಟಿಕೆಗಳು ನಾವು ವರ್ಷದ ಪ್ರತಿ 2 ತಿಂಗಳಿಗೊಮ್ಮೆ ಪೇರೆಂಟ್ಸ್ ಮೀಟಿಂಗ್ ಕರಿತೀವಿ ಸರ್.
ಹ್ಞೂ
ಆಮೇಲೆ ಪ್ರತಿ ವಾರಕ್ಕೊಂದ್ಸರಿ ಮಹಿಳಾ ಮತ್ತು ಮಕ್ಕಳ ಸುರಕ್ಷತಾ ಸಮಿತಿ ಅಂತ ಇರ್ತೈತಿ.
ಹ್ಞೂ.
ಆ ಸಮಿತಿಯೊಳಗೆ ಒಬ್ಬರು ಸ್ಟಾಫ್ ನರ್ಸ್ ಇರ್ತಾರೆ, ಒಬ್ಬರು ಮಹಿಳಾ ಸಿಬ್ಬಂದಿ ಇರ್ತಾರೆ. ಅವರ ಸಮ್ಮುಖದೊಳಗೆ ಏನೇ ಇದ್ರೂ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ಅಥವಾ ಏನೇ ಸಮಸ್ಯೆ ಇದ್ರೂ ಅದನ್ನು ಇತ್ಯರ್ಥಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಸರ್. ಅದ್ರಾಗ ಏನಾದ್ರು ಅವ್ರಿಗೆ ಬಗೆಹರಿಸಲಾಗದೆ ಇರ್ತಕ್ಕಂಥ ಒಂದು ವಿಷಯಗಳಿದ್ದರೆ ನನ್ನ ಗಮನಕ್ಕೆ ತರ್ತಾರೆ ಸರ್ ಅವರು.
ಸರ್, ಸಂಬಂಧಪಟ್ಟ
ಸರ್, ಈಗ ಇವಾಗ ಆ ವಿದ್ಯಾರ್ಥಿಗೆ ಆ ಒಂದು ಶಿಕ್ಷಕಿ ನೀಡುವಂಥ ಈ ಒಂದು ಕಿರುಕುಳ ಬಗ್ಗೆ ನಿಮ್ಮ ಹತ್ರ ಏನಾದರೂ ಮಾತಾಡಿದ್ರಾ?
ಹಾಂ ಸರ್. ಶಿಕ್ಷಕಿ ಅವರು ಶಿಕ್ಷಕಿ ಅಲ್ಲ ಸರ್, ಅವರು ಶಿಕ್ಷಕರು ಅವರು.
ಶಿಕ್ಷಕಿ, ಹಾಂ, ಶಿಕ್ಷಕರು, ಹಾಂ.
ಹಾಂ, ಶಿಕ್ಷಕರು ಅವರು ಯಾವುದೇ ರೀತಿಯಾಗಿರ್ತಕ್ಕಂಥ ಇದನ್ನು ನೀಡಿಲ್ಲ ಅಂತ ಹೇಳಿದ್ದಾರೆ ಸರ್. ಅವರು ತಮ್ಮ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಹ್ಞೂ
ಹಾಂ ಸರ್.
ಅಲ್ಲ, ತಮ್ಮ ಮಗಳಿಗಿಂತ ಹೆಚ್ಚಾಗಿ ಇವಳು ಮುಂದೆ ಓದ್ತಿದ್ದಾಳೆ ಅಂತೇಳಿ ಕೇಳ್ಪಟ್ವಿ.
ಹಾಂ ಸರ್.
ಆ ಒಂದು ಕಾರಣಕ್ಕೆ ಆ ವಿದ್ಯಾರ್ಥಿಗೆ ಕರೆದ್ಬಿಟ್ಟು ಈ ಥರ ಇದು ಮಾಡಿ, ಹಂಗೆಲ್ಲ ಈ ಥರ ಮಾಡಬಾರ್ದು, ಆ ಥರ ಇಲ್ಲ, ಇದು ನೀನು ಮುಂದೆ ಬರಬೇಡ ಅಂತ ಹೇಳ್ಕೊಂಡು ಮಾಡಿ.
ಇಲ್ಲ, ನಾವು ಆ್ಯಕ್ಚುಲಿ ಹಂಗೇನ್ರ ಇತ್ತಂದ್ರೆ ನನ್ನ ಗಮನಕ್ಕೆ ತರ್ತಿದ್ರು ಸರ್ ಅವರು. ಮಹಿಳಾ ಸುರಕ್ಷತಾ ಸಮಿತಿಯಲ್ಲಿ ಏನು ನಾವು ಸಭೆಯನ್ನು ಸೇರಿಸಿ ಕೇಳ್ತೇವೋ ಆ ಸಂದರ್ಭದೊಳಗೆ ಗೊತ್ತಾಗ್ತಿತ್ತು ಸರ್. ಬಟ್ ಯಾವುದೇ ರೀತಿಯಾಗಿರ್ತಕ್ಕಂಥ ವಿಚಾರಗಳು ನನ್ನ ಗಮನಕ್ಕೆ ಬಂದಿಲ್ಲ.
ಈ ಶಿಕ್ಷಕರು ಅವರ ಹೆಂಡತಿಯನ್ನು ಯಾರೂ ವಶ ಪಡ್ಕೊಂಡಿಲ್ಲ?
ಇಲ್ಲ ಸರ್, ಇಲ್ಲ.
ಸರಿ, ಆಯ್ತು.
Okay, thank you.